ಅದು ರೂಟು ಚೇಂಜ್ ಮಾಡಿದ್ವಿ ಇವತ್ತು. ನಿನ್ನೆ ಬೆಳಗ್ಗೆವರೆಗೂ ಪ್ಲ್ಯಾನ್ ಇದ್ದಿದ್ದು ಮಂಗಳೂರು ವಯ ಹೋಗೋಕ್ಕೆ. ಇವಾಗ ರೂಟ್ ಚೇಂಜ್ ಮಾಡಿದ್ವಿ, ಸೀದಾ ತುಮಕೂರು, ತಿಪಟೂರು, ಶಿವಮೊಗ್ಗ, ಹೊನ್ನಾವರ ಹೋಗಿ. ಬಟ್ ಕಂಪ್ನಿ ರೂಲ್ಸ್ ಕೇಳಿದ್ರೆ ನಗು ಬರುತ್ತೆ ನಮಗೆ. ಗಾಡಿ ಒಳಗೆ ಹೆಲ್ಮೆಟ್ ಹಾಕೊಂಡೇ ಇರಬೇಕಂತೆ, ಜಾಕೆಟ್ ಹಾಕೊಂಡೇ ಇರಬೇಕಂತೆ. ಗಾಡಿ ಗೇಟಿಂದ ಒಳಗೆ ಬಂದರೆ ಕೆಳಗೆ ಗಾಡಿ ಬಿಟ್ಟು ಕೆಳಗೆ ಇಳಿಯಂಗೆ ಇಲ್ಲ, ಗಾಡಿ ಒಳಗೆ ಕೂತಿರ್ಬೇಕು. ಒಳಗೆ ಬರುತ್ತೆ ನೋಡಿ. ಆಯಿಲ್ ಡೌನ್ ಮಾಡ್ತಾ ಇರೋದು ಇದು. ಇಂಜಿನ್ ಆಗಿರೋ ಆಯಿಲೆಲ್ಲ ಡೌನ್ ಮಾಡ್ತಾವ್ರೆ ಹಳೇದು. ಪೂರ್ತಿ ಡ್ರಾಪ್ ಆದ ಕೂಡಲೇ ಮತ್ತೆ ಅದು ಬೋಲ್ಟ್ ಹಾಕ್ಬಿಟ್ಟು ಮೇಲೆ ಓಪನ್ ಐತೆ ಇಂಜಿನು. ಹೊಸ ಆಯಿಲ್ ತಗೊಬಂದಿದೆ. ಆಯ್ತು ದಾರಿ ನೋಡಿದ್ರ, ನರಸಿಂಹಸ್ವಾಮಿ ದೇವಸ್ಥಾನ, ಹತ್ಯಾಳ್ ಬೆಟ್ಟ. ಎಲ್ಲ ಶಿವಮೊಗ್ಗ ಬೆಟ್ಟದ ಮೇಲೆ ಹೋದರೆ ನರ್ಚಿ ಡ್ರೈವರ್ಗೆಲ್ಲ ಹೊಡೆದ್ಬಿಟ್ರಂತೆ ಅವರು. ಅವರೆಲ್ಲ ಕಂಪ್ಲೇಂಟ್ ಕೊಟ್ಟು DC ಕಡೆಯಿಂದೆಲ್ಲ ಇದು ಬಂದು, ನೀವು ರೋಡೇ ಕಂಪ್ಲೀಟ್ ಆಗದೆ ಅದು ಹೆಂಗೆ ಮಾಡ್ತೀರಾ, ನಿಮ್ಗೆ ಹೊಡೆಯೋಕೆ ಅಧಿಕಾರ ಯಾರು ಕೊಟ್ಟವರು? ಕೊಟ್ಟರು ಬರೇನಾ HSRP plate ಏನೋ HSR plate ಹಾಕಿಲ್ಲ ಅಂತೇಳಿ 500 ರೂಪಾಯಿ ಬರ್ಕೊಟ್ರು. ಬಾಣಾವರ ಟೋಲ್ ಓಪನ್ ಆಗ್ಬಿಟ್ಟಿದೆ. 270 ರೂಪಾಯಿನ ಕಟ್ಟಾಗಿದೆ ಅಂತ ಯಜಮಾನ್ರಿಗೆ ಕೇಳಿದೆ. ರೋಡೇ ಕಂಪ್ಲೀಟ್ ಆಗಿಲ್ಲ, ಆದರೂ ಟೋಲ್ ಓಪನ್ ಮಾಡಿದ್ದಾರೆ. ಏನು ಜನ. ಸ್ನೇಹಿತರೆ, ಗಾಡಿ ಇವಾಗ 1:30ಗೆನೆ ಗಾಡಿ ಖಾಲಿ ಆಯಿತು. ಇಲ್ಲಿಂದನೇ ಲೋಡ್ ರೆಡಿ ಐತೆ. ಹೆಂಗೋ ನಮ್ಮ ಟೈಮ್ ಚೆನ್ನಾಗೈತೆ ಇವತ್ತು, ಯಾಕಂದ್ರೆ ಇಲ್ಲೇ ಖಾಲಿ ಮಾಡಿ ಇಲ್ಲೇ 1 ಕಿಲೋಮೀಟ್ರಲ್ಲೇ ಲೋಡ್ ಆಗ್ತಾಯಿದೆ. ಇಲ್ಲೇ ಖಾಲಿ ಮಾಡಿ ಇಲ್ಲೇ 1 ಕಿಲೋಮೀಟ್ರಲ್ಲೇ ಲೋಡ್ ಆಗ್ತೈತೆ ಇವತ್ತು. ಲೋಡು ಭಟ್ಕಳಕ್ಕಂತೆ, ಕುಂದಾಪುರ ಬಿಟ್ಟು ಮುಂದೆ ಭಟ್ಕಳಕ್ಕೆ. ಲೋಡ್ ಬಂದ್ಬಿಟ್ಟು ಜಿಪ್ಸಮ್ ಸೀಟು. ಇಲ್ಲ ಆರೋಳ್ಳಿ ಇಂಡಸ್ಟ್ರಿಯಲ್ಲಿ ಹೆಂಗೋ ಲೋಡ್ ಆಗ್ಬಿಡ್ತು. ಅಲ್ಲಿಂದ ಇಲ್ಲಿಗೆ ಬರೀ 1.5 ಕಿಲೋಮೀಟ್ರು. ನಾ ಖಾಲಿ ಮಾಡುತ್ತವಿಂದ ಲೋಡಿಂಗ್ ಪಾಯಿಂಟ್ಗೆ 1.5 ಕಿಲೋಮೀಟ್ರು. ಬನ್ನಿ ಹೋಗೋಣ. ಆಗ ಅಲ್ಲೇ ಫ್ಯಾಕ್ಟ್ರಿ ಕಾಣ್ತಾ ಐತೆ ನೋಡಲ್ಲಿ ಕಾಣ್ತಿರೋ ದೊಡ್ಡ ಫ್ಯಾಕ್ಟ್ರಿನೇ. ಇಲ್ಲಿ ಇವು ನೋಡಿ ಹೆಂಗೆ ಕಾಣ್ತೈತೆ, ಅದು ದೊಡ್ಡ ಫ್ಯಾಕ್ಟ್ರಿನೇ ಇದು. ನೋಡೋಣ ಲೋಡ್ ಎಷ್ಟೊತ್ತಾಗುತ್ತೆ ಏನು ಎತ್ತ ಅನ್ನೋದು. ಹೋಗಿ ಎಂಟ್ರಿ ಗಿಂಟ್ರಿ ಎಲ್ಲ ಮಾಡಿಸ್ಬಿಟ್ಟು ಸ್ವಲ್ಪ ತಾರ್ಪಲ್ಗಳು ಪ್ಲಾಟ್ಫಾರ್ಮ್ ಹಾಕಿದ್ದು ಯಾವುದು ಮಡ್ಚಿಲ್ಲ, ಅವೆಲ್ಲ ಮಡ್ಚಿ ಎತ್ತಿಕ್ಬಿಟ್ಟು ರೆಡಿ ಆಗ್ಬಿಡೋಣ. ಊಟ ಮಾಡ್ಕೊಂಡು ನೋಡಿ, ಅಡುಗೆ ಮಾಡಿದ್ದು ಹಂಗೆ ಐತೆ, ಇನ್ನೂ ಊಟ ಮಾಡಿಲ್ಲ. ಅಲ್ಲಿ ಹೋಗಿ ಊಟ ಗೀಟ ಮಾಡ್ಕೊಂಡು ಎಲ್ಲ ರೆಡಿ ಆದಾಗ ಅವ್ರಿಗೆ ಸ್ವಲ್ಪ ಲೇಟು ಲೋಡಿಂಗ್ ಮಾಡೋದು. ನೋಡೋಣ ಎಷ್ಟೊತ್ತು ಲೋಡ್ ಆಗುತ್ತೆ ಅಂದ್ಕೊಂಡು ಫಸ್ಟ್ ಲೋಡ್ ಮಾಡ್ಕೊಂಡು ಹೋಗೋಣ ಆರಾಮಾಗಿ. ಇದೆಲ್ಲ ಆರೋಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಫ್ಯಾಕ್ಟ್ರಿಗಳು ರೋಡು. ಲಾಸ್ಟ್ ಟೈಮ್ ಸಕ್ಕರೆ ತುಂಬ್ಕೊ ಬಂದಾಗ ಈಗ ಈ ರೋಡಲ್ಲಿ ಖಾಲಿ ಮಾಡಿದ್ದೆ ಗಾಡಿ, ಟಾಟಾ ಗಾಡಿ ಬರ್ತಿದ್ದಲ್ಲ ಆ ರೋಡಲ್ಲಿ ಖಾಲಿ ಮಾಡಿದ್ದೆ ಚಾಕ್ಲೇಟ್ ಕಂಪ್ನಿಗೆ. ಈ ಟ್ರಿಪ್ಪು ನಮಗೆ ಅಲ್ಲಿ ಇದು ಬಿಸ್ಕೆಟ್ ಫ್ಯಾಕ್ಟ್ರಿ ಕೊಟ್ಬಿಟ್ಟಿದ್ರು, ಹಂಗಾಗಿ ಅಲ್ಲಿ ಖಾಲಿ ಆಗಿದ್ದು. ಬನ್ನಿ ಈಗ ಹೋಗೋಣ. ಫಸ್ಟು ಅಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಟ್ಟು ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಏನು ಎತ್ತ ಅಂತ. ಆಯ್ತು ಸ್ನೇಹಿತರೆ, ಗಾಡಿ ಇವಾಗ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀವಿ. ಬಂದಂಗೆ ಆಚೆ ಒಂದು 10 ನಿಮಿಷ ಇರೋಕ್ಕೆ ಬಿಡಲಿಲ್ಲ. ಎಂಟ್ರಿ ಆಯಿತು, ಹಂಗೆ ಒಳಗೆ ಬಿಟ್ಟರು. ನೀರಿನ can, stove ಗೀವೆಲ್ಲ ಅಲ್ಲೇ ಆಚೆ ಮಡಿಕೊಂಡ್ರು. ಕಂಪ್ನಿ ರೂಲ್ಸ್ ಕೇಳಿದ್ರೆ ನಗು ಬರುತ್ತೆ ನಮಗೆ. ಗಾಡಿ ಒಳಗೆ ಹೆಲ್ಮೆಟ್ ಹಾಕೊಂಡೇ ಇರಬೇಕಂತೆ, ಜಾಕೆಟ್ ಹಾಕೊಂಡೇ ಇರಬೇಕಂತೆ. ಗಾಡಿ ಗೇಟಿಂದ ಒಳಗೆ ಬಂದರೆ ಕೆಳಗೆ ಗಾಡಿ ಬಿಟ್ಟು ಕೆಳಗೆ ಇಳಿಯಂಗೆ ಇಲ್ಲ, ಗಾಡಿ ಒಳಗೆ ಕೂತಿರ್ಬೇಕು. ಒಳಗೆ ಬರುತ್ತೆ, ಅವ್ರು ಹೇಳಿದ ಜಾಗ ರಿವರ್ಸ್ ಹೊಡಿಬೇಕು, ಅವ್ರು ಲೋಡ್ ಮಾಡ್ತಾರೆ, ಅಲ್ಲಿ ತಗೊಂಡೆ ಮುಂದಕ್ಕೆ ನಿಲ್ಲಿಸ್ಬೇಕು, ಅವರೇ ಹಗ್ಗ ತಾರಪಲ್ ಹಾಕ್ತಾರೆ, ಆಚೆ ತಗೊಂಡೋಗ್ಬೇಕು. ಗಾಡಿಯಿಂದ ಕೆಳಗೆ ಇಳಿಯಂಗಿಲ್ಲ. ಆಮೇಲೆ ಗಾಡಿ ನಿಲ್ಲಿಸಿದಾಗ, ಈಗ ಲೋಡಿಂಗ್ ಪಾಯಿಂಟ್ ನಿಲ್ಲಿಸಿದೀವಲ್ಲ, ಕೀ ಅವ್ರ ಕೈಲಿ ಕೊಟ್ಬಿಟ್ಟು ಡ್ರೈವಿಂಗ್ ಸೀಟ್ ಮೇಲೆ ಕೂತ್ಕೊಳ್ಳೋಂಗಿಲ್ವಂತೆ. ನಾವು ಲೆಫ್ಟಲ್ಲಿ ಕೂತ್ಕೋಬೋದಂತೆ, ಡ್ರೈವಿಂಗ್ ಸೀಟ್ ಮೇಲೆ ಕೂತ್ಕೋಬಾರ್ದಂತೆ. ನಾವು ಡ್ರೈವಿಂಗ್ ಸೀಟ್ ಮೇಲೆ ಕೂತ್ಕೋಬಾರ್ದಂತೆ. ಹೆಂಗೈತೆ ನೋಡಿ ರೂಲ್ಸ್. ಸೈಡ್ ಕೂತ್ಕೊಂಬಿಡಿ ಅಂತ ಹೇಳವ್ರೆ. ಕೀ ಇಸ್ಕೊಂಡು ಹೊಂಟೋಗ್ಬಿಟ್ಟಾರೆ. ಲೋಡೆಲ್ಲ ಆದಮೇಲೆ ಕೀ ಕೊಡ್ತಾರೆ. ಕೀ ತಗೊಂಡಾಗ ಅಲ್ಲಿ ತಾರ್ಪಲ್ ಆಗೋ ಪಾಯಿಂಟಿಗೆ ಬಿಡಬೇಕು. ಅಲ್ಲಿ ಅವರೇ ಹಗ್ಗ ತಾರ್ಪಲ್ ಹಾಕ್ತಾರೆ, ಬಿಲ್ ತಂದು ಕೊಡ್ತಾರೆ, ತಗೊಂಡು ಆಚೆ ಹೋಗ್ಬೇಕು. ಇಷ್ಟೇ ರೂಲ್ಸು. ಗಾಡಿಯಿಂದ ಒಟ್ಟ ಕೆಳಗೆ ಇಳಿಯಂಗಿಲ್ಲ. ಟೀ ಕಾಫಿ ಕುಡಿತೀನಂದರೆ ಸೆಕ್ಯೂರಿಟಿಗೆ ಹೇಳ್ಬೇಕು, ಅವ್ರು ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಟೀ ಕಾಫಿ ಕುಡಿಸ್ತಾರೆ, ಮತ್ತೆ ಬರೋದು. ಹೆಂಗಿದೆ ನೋಡಿ ರೂಲ್ಸು. ಹಾಂ ಬನ್ನಿ, ಹೆಲ್ಮೆಟು ಜಾಕೆಟು ಎಲ್ಲ ಹಾಕ್ಕೊಂಡು ಕೂತಿದ್ದೀವಿ. ಇವೆಲ್ಲ ನಮ್ಮವೇ. ಜಾಕೆಟ್ ಆಗಲಿ, ಹೆಲ್ಮೆಟು, ಶೂ ಎಲ್ಲ ನಮ್ಮ ಗಾಡೀಲಿ ಸ್ಪೇರ್ ಮಡಿಕೊಂಡಿರ್ತೀವಿ. ಯಾವ ಕಂಪ್ನಿಗೆ ಹೋದ್ರೂ ಅವ್ರ ಹತ್ರ ನಾವು ಈಸ್ಕೊಳ್ಳಲ್ಲ. ಶೂ ಗೀವೆಲ್ಲ ಅಷ್ಟೇ. ಶೂ ಎಲ್ಲ ಚೆನ್ನಾಗಿರಲ್ಲ ಅವ್ರ ಹತ್ರ ಎಲ್ಲ, ಕಾಲೆಲ್ಲ ಗಾಯ ಆಗ್ಬಿಡ್ತವೆ. ಹಂಗಾಗಿ ನಮ್ಮವೇ ವಸ್ತು ಸಪ್ರೇಟಾಗಿ ನಾವು ಗಾಡಿಯಾಗ ಮಡಿಕೊಂಬಿಟ್ಟಿದ್ದೀವಿ. ನಮ್ಮ ವಸ್ತು ನಮಗಿರ್ತವೆ. ಕಂಪ್ನಿ ರೂಲ್ಸ್ ಅಂದಾಗ ತೆಗೆದು ಹಾಕೊಳ್ಳೋದು, ಒಳಗೆ ಬರೋದು, ಲೋಡ್ ಮಾಡ್ಕೊಂಡು ಆಚೆ ಹೋಗೋದು, ಮತ್ತೆ ಬಿಚ್ಚಿ ಮಡಗ್ಬಿಡೋದು, ಈ ಥರ. ಬನ್ನಿ, ಫಸ್ಟ್ ಗಾಡಿ ಲೋಡಾಗಲಿ. ಮೊಬೈಲ್ ಅಲೋ ಇಲ್ಲ ಒಟ್ಟಿನಲ್ಲಿ. ಮೊಬೈಲ್ ಟ್ರ್ಯಾಕು GPRS track ಆಗ್ತೈತೆ ಮೊಬೈಲ್ ನಂದು. ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ ಅಂತೆಲ್ಲ ಟ್ರ್ಯಾಕ್ ಅಲ್ಲೇ ಗೇಟಲ್ಲೇ ಇದು ಮಾಡಿ ಟ್ರ್ಯಾಕರ್ ಆನ್ ಮಾಡಿ ಬಿಟ್ಬಿಟ್ಟಿದ್ದಾರೆ ನನ್ನ ಮೊಬೈಲಲ್ಲಿ. ಈಗ ನನ್ನ ಮೊಬೈಲ್ ನಾನು ಎಲ್ಲೇ ಹೋದರೂ ಅಲ್ಲೋಡ್ ಆಗೋವರೆಗೂ ನನ್ನ ಮೊಬೈಲು ಟ್ರ್ಯಾಕ್ ಆಗ್ತಾ ಇರ್ತವೆ. ಬನ್ನಿ, ಒಟ್ಟಿನಲ್ಲಿ ಅವು ಅಲ್ಲಿದೆಲ್ಲ ತೋರ್ಸೋಕ್ಕಾಗಲ್ಲ. ಲೋಡಿಂಗ್ ಪಾಯಿಂಟ್ದೆಲ್ಲ ತೋರಿಸಿದ್ರೆ ಸಮಸ್ಯೆಗಳಾಗ್ಬಿಡ್ತವೆ. ಯಾರಾದರೂ ನೋಡ್ಬಿಟ್ಟು ಕಂಪ್ನಿಯವ್ರಿಗೆ ಅಲೋ ಮಾಡಿದ್ರೆ ಆಮೇಲೆ ಎಲ್ಲ ಪ್ರಾಬ್ಲಮ್ ಆಗ್ಬಿಡ್ತವೆ. ನಮ್ಮ ಗಾಡಿ ಒಳಗೆ ನಾವು ಏನು ಬೇಕಾದ್ರೆ ವೀಡಿಯೋ ಮಾಡ್ಕೋಬೋದು, ಹೊರಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗ್ಬಾರ್ದು. ಸಾಕಾಗ್ಬಿಡುತ್ತೆ, ಸುಸ್ತಾಗ್ಬಿಡ್ತು. ಅಲ್ಲಿಂದ ಬಂದೆ, ಪ್ಲಾಟ್ಫಾರಮ್ ತಾರ್ಪಲೆಲ್ಲ ಮಡ್ಚಿದ್ದಿಲ್ಲ. ಬರೀ 1 ಕಿಲೋಮೀಟ್ರ್ ಅಲ್ವಾ, ತಗೊಬಂದು ನಿಲ್ಲಿಸ್ದೆ, ಅಲ್ಲೆಲ್ಲ ಎಂಟ್ರಿ ಮಾಡಿದೆ. ಒಂದು 10 ನಿಮಿಷ ಕರೀತಾರಪ್ಪ ಅಂದ್ರೆ ಓಡೋಗಿ ತಾರ್ಪಲೆಲ್ಲ ಮಡಿಸ್ತಾ ಇದ್ದೆ. ಅಷ್ಟೊತ್ತಿಗಾಗಲೇ ಕರೆದ್ರು. ತಗೊಬಂದು ಮತ್ತೆ can stove ಎಲ್ಲ ತಗೊಂಡಾಗ ಅಲ್ಲಿ ಮಡಗಬೇಕಾಯ್ತು. ಎಲ್ಲ ಮಡಗಿ ತಗೊಬಂದು ನಿಲ್ಲಿಸ್ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದೀನಿ ಆರಾಮಾಗಿ. ಊಟ ಮಾಡಬೇಕು, ನೋಡೋಣ. ನಂದು ಏನೋ ಒಂದು ಅರ್ಧ ಗಂಟೆ ಲೋಡಿಂಗ್ ಶುರು ಮಾಡವ್ರೆ, ಒಂದು ಅರ್ಧ ಗಂಟೆ ಲೋಡ್ ಆಗ್ಬಿಡ್ತವೆ. ಹಗ್ಗ ತಾರ್ಪಲ್ ಹಾಕೊಂಡು ಆಚೆ ಹೋಗ್ಬಿಟ್ಟು ಅಲ್ಲಿ GC ಕೊಡೋದು ಒಂದು ಅರ್ಧ ಗಂಟೆ ಮಾಡ್ತಾರೆ. ಆ ಟೈಮಿಗೆ ಊಟ ಗೀಟ ತಿನ್ಕೊಂಡು ಆಚೆ ಹೋದ್ಮೇಲೆ ಅಲ್ಲಿಂದ ನಾವು ಹೆಂಗೆ ಬೇಕಾದ್ರೆ ಮಾಡ್ಬೋದು.
ಬನ್ನಿ, ಫಸ್ಟು ಲೋಡ್ ಆಗಲಿ, ಆಮೇಲೆ ನೋಡೋಣ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ನೆಲಮಂಗಲದಲ್ಲಿದ್ದೀನಿ, ಗ್ಯಾರೇಜಲ್ಲಿದ್ದೀನಿ. ಕೆಲಸ ಮಾಡ್ತಾಯಿದ್ದಾರೆ. ಬರೀ ಆಯಿಲ್ ಚೇಂಜ್ ಒಂದು ಮಾಡ್ಕೊಂಡು, ಆಯಿಲ್ ಚೇಂಜ್ ಅಷ್ಟೇ ಮಾಡ್ಕೊಂಡು ಹೊರಟು ಬಿಡೋಣ ಬೇಗ, ಆದಷ್ಟು ಬೇಗ. ಒಂದು ಅರ್ಧ ಒನ್ ಅವರ್ ಆಗುತ್ತೆ. ಆಯಿಲ್ ಡೌನ್ ಮಾಡ್ತಾವ್ರೆ. ಡೌನ್ ಮಾಡಿಬಿಟ್ಟು ಆಯಿಲ್ ಫಿಲ್ಟ್ರ್ ಒಂದು ಚೇಂಜ್ ಮಾಡಿಬಿಟ್ರೆ ಹೊಸ ಆಯಿಲ್ ಹಾಕಿದ್ರೆ ಆಯಿತು. ತೋರಿಸ್ತೀನಿ ನೋಡಿ. ನೋಡಿ, ಆಯಿಲ್ ಡೌನ್ ಮಾಡ್ತಾ ಇರೋದು ಇದು. ಇಂಜಿನ್ ಆಗಿರೋ ಆಯಿಲೆಲ್ಲ ಡೌನ್ ಮಾಡ್ತಾವ್ರೆ ಹಳೇದು. ಪೂರ್ತಿ ಡ್ರಾಪ್ ಆದ ಕೂಡಲೇ ಮತ್ತೆ ಅದು ಬೋಲ್ಟ್ ಹಾಕ್ಬಿಟ್ಟು ಮೇಲೆ ಓಪನ್ ಆಯ್ತು ಇಂಜಿನು. ಹೊಸ ಆಯಿಲ್ ತಗೊಬಂದಿದೆ. 7,400 ರೂಪಾಯಿ ಆಯಿಲ್ ಇದು. 18 ಲೀಟ್ರು 7,400 ರೂಪಾಯಿ. ಫಿಲ್ಟ್ರು, ಆಯಿಲ್ ಫಿಲ್ಟ್ರ್ ಬಂದು ಅದು 2,000. ಇನ್ನು ಲೇಬರ್ ಗೀಬರ್ಲಿ ಎಷ್ಟಾಗುತ್ತೆ ನೋಡಿ, ಎಲ್ಲ ಓಪನ್ ಮಾಡಿ ಇಕ್ಕಿದ್ದೀನಿ. ಅಲ್ಲಿ ಮೇಲಿಂದ ಆಯಿಲ್ ಉಯ್ದುಬಿಟ್ರೆ ಕೆಲಸ ಕಂಪ್ಲೀಟ್. ಅಷ್ಟೇ ಕೆಲಸ, ಜಾಸ್ತಿ ಹೊತ್ತೇನಾಗಲ್ಲ. ಮಾಡ್ಕೊಂಡು ಹೋಗ್ಬಿಡೋಣ. ಪಾರ್ಟಿ ಬೇರೆ ಫೋನ್ ಮಾಡ್ತಾವನೆ, ಅರ್ಜೆಂಟ್ ಮಾಡ್ತಾವನೆ ಪಾರ್ಟಿ. ಇರಲಿ, ಹೋಗೋಣ ಆರಾಮಾಗಿ. ನಾನು ಅಲ್ಲೆಲ್ಲ ಹೊರಗಡೆ ಇದ್ದೀನಿ, ಚನ್ನಪಟ್ಟಣ ಹಾಸನ ಹತ್ರ ಇದ್ದೀನಿ ಅಂತ ಸುಳ್ಳು ಹೇಳಿದೆ ಪಾರ್ಟಿಗೆ. ಅವನು ಸುಳ್ಳು ಯಾಕೆ ಹೇಳ್ತೀರ, ನೀವು ಇನ್ನೂ ಬೆಂಗಳೂರಲ್ಲಿ ಇದ್ದೀರಾ, GPRS ನಮ್ಗೆ ಲೊಕೇಶನ್ನು ಟ್ರ್ಯಾಕ್ ಮಾಡ್ತಾಯಿದ್ದೀವಿ ನಾವು ಅಂತ ಹೇಳ್ತಾನೆ ಪಾರ್ಟಿ. ಹಂಗಂದ ಪಾರ್ಟಿ. ಸರಿ ಆಯ್ತು ಬಿಡಿ ಸರ್, ಥರ ಗಾಡಿ ಪ್ರಾಬ್ಲಮ್ ಆಯ್ತು, ಆಯಿಲ್ ಚೇಂಜ್ ಮಾಡಬೇಕಾಯ್ತು. ಆಯಿಲ್ ಚೇಂಜ್ ಮಾಡ್ಕೊಂಡು ಬೆಳಗ್ಗೆ ಒಂದು 6-7 ಗಂಟೆಗೆಲ್ಲ ಬರ್ತೀವಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳವನೆ. ಬನ್ನಿ, ಇದನ್ನೊಂದು ಆಯಿಲ್ ಚೇಂಜ್ ಒಂದು ಮಾಡ್ಕೊಂಡು ಹೊರಟು ಬಿಡೋಣ. ಆಯಿಲ್ ಚೇಂಜ್ ಬಂದ್ಬಿಟ್ಟು 60,000 ಕಿಲೋಮೀಟ್ರಿಗೆ ಒಂದ್ಸಲ ನಮ್ಮ ಗಾಡಿ ಆಯಿಲ್ ಚೇಂಜ್ ಮಾಡೋದು. ಇದು ಬಂದ್ಬಿಟ್ಟು 80,000 ಕಿಲೋಮೀಟ್ರಿಗೆ ಆಯಿಲ್ ಚೇಂಜ್ ಮಾಡೋ ಆಯಿಲ್ ಇದು, ಹೆವಿ ಆಯಿಲ್ ಇದು, ಗಲ್ಫು. ಆದರೂ 80,000ಕ್ಕೆ ಮಾಡಲ್ಲ, 60,000ಕ್ಕೆ ಮಾಡಿಬಿಡ್ತೀವಿ ನಾವು. ಮಾಮೂಲಿ ಇದರಲ್ಲೇ ಬೇರೆ ಆಯಿಲ್ ಬರ್ತವೆ, ಅದೆಲ್ಲ ಹಾಕಿದ್ರೆ 40,000ಕ್ಕೆ ಚೇಂಜ್ ಮಾಡಬೇಕು. ಇದು ಸ್ವಲ್ಪ ಹೆವಿ ಇದ್ರೋದ್ರಿಂದ 60,000ಕ್ಕೆ ಚೇಂಜ್ ಮಾಡೋದು ಆಯಿಲು. ಬನ್ನಿ, ಇವಾಗ ಫಸ್ಟು ಆಯಿಲ್ ಚೇಂಜ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ಗಾಡಿ ಕೆಲಸ ಎಲ್ಲ ಮಾಡ್ಕೊಂಡು ಬಂಕಿಗೆ ಬಂದು ಡೀಸೆಲ್ ಹಾಕ್ಸಕ್ಕೆ, ಡೀಸೆಲ್ ಹಾಕ್ಸ್ಕೊಂಡು ಹೊರಡೋದು. ರೂಟು ಚೇಂಜ್ ಮಾಡಿದ್ವಿ ಇವತ್ತು. ನಿನ್ನೆ ಬೆಳಗ್ಗೆವರೆಗೂ ಪ್ಲ್ಯಾನ್ ಇದ್ದಿದ್ದು ಮಂಗಳೂರು ವಯ ಹೋಗೋಕ್ಕೆ. ಇವಾಗ ರೂಟ್ ಚೇಂಜ್ ಮಾಡಿದ್ವಿ. ಸೀದಾ ತುಮಕೂರು, ತಿಪಟೂರು, ಶಿವಮೊಗ್ಗ, ಹೊನ್ನಾವರ ಹೋಗಿ ಭಟ್ಕಳ ಬರೋ ಪ್ಲ್ಯಾನ್ ಮಾಡಿ ಶಿವಮೊಗ್ಗ ರೂಟ್ ಹೊರಟಿದ್ದೀವಿ. ಭಾಳ ದಿವಸದ ನಂತರ ಮತ್ತೆ ಶಿವಮೊಗ್ಗದ ರೂಟು ಹೊನ್ನಾವರ ಘಾಟಲ್ಲಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಈ ಕಡೆ ರೂಟು ಚೂಸ್ ಮಾಡಿದ್ದೀವಿ. ಬನ್ನಿ, ಫಸ್ಟು ಡೀಸೆಲ್ ಹಾಕ್ಸ್ಕೊಂಡು ಆರಾಮಾಗಿ ಇಲ್ಲಿಂದ ಹೊರಡೋಣ. ಮುಂದೆ ಹೋಗ್ತಾ ಫಸ್ಟು ಎಲ್ಲಾರ ನಿಲ್ಲಿಸಿ ಒಂದು ಸ್ವಲ್ಪ ಟೀ ಗೀ ಕುಡ್ಕೊಂಡು ಆರಾಮಾಗಿ ಹೊರಡೋಣ.
ನೋಡಿ ಸ್ನೇಹಿತರೆ, ತುಮಕೂರಲ್ಲಿದ್ದೀನಿ ಇವಾಗ. ತುಮಕೂರು ಟೋಲೆಲ್ಲ ಪಾಸಾಗಿ ಬರ್ತಾ ಇದ್ದೀನಿ. ಈ ಕಡೆ ನೋಡಿ ಕ್ಲೈಮೇಟ್ಸ್ ಹೆಂಗಿದೆ ಅಂದರೆ, ಇತ್ತಾಗ ತೀರಾ ಬಿಸಿಲು ಇಲ್ಲ, ತೀರಾ ಮಳೆ ಮೋಡನೂ ಇಲ್ಲ. ಅಲ್ಲಿಂದನೂ ತುಮಕೂರಾಗ ಏನೋ ಮಳೆ ಐತಂತೆ. ಇಲ್ಲಿ ಬೈಪಾಸಲ್ಲಿ ಇದ್ದೀವಿ ನಾವು, ಇನ್ನು ಬಟವಾಡಿ ಕ್ಯಾಸಂದ್ರದ ಹತ್ರ ಇದ್ದೀವಿ. ತುಮಕೂರಾಗ ಮಳೆ ಅಂತವ್ರೆ. ಇಲ್ಲೊಂದು ಬೆಟ್ಟ ನೋಡಿ ಹೆಂಗೆ ಕಾಣೋದು, ಅಲ್ಲೊಂದು ಇಲ್ಲೊಂದು. ನಾವು ಇಲ್ಲಿಂದ ಲೆಫ್ಟಿಗೆ ಬೈಪಾಸ್ಗೆ ಹೋಗ್ಬಿಡ್ತೀವಿ, ಸೀದಾ ಹೋಗಲ್ಲ ಸಿಟಿ ಒಳಗೆ, ಬೈಪಾಸಲ್ಲಿ ಹೋಗ್ಬಿಡೋದು ಇವಾಗ. ಸೀದಾ ಗುಬ್ಬಿಗೇಟು, ಗುಬ್ಬಿಗೇಟಿಂದ ಗುಬ್ಬಿ, ತಿಪ್ಟೂರು ಹಿಂಗೆ ಹೋಗೋದು, ಆ ಕಡೆ ಸಿಟಿ ಕಡೆ ಹೋಗೋದು. ಇದು ಬೈಪಾಸ್. ಇಲ್ಲೂ ಸಿಟಿ ಒಳಗೆ ಹೋಗ್ಬೋದು, ಆದರೆ ಇದು ಡೈರೆಕ್ಟ್ ಬೈಪಾಸಲ್ಲೇ ಹೋಗುತ್ತೆ. ಇದು ಶಿವಮೊಗ್ಗ ಹೋಗೋರ್ಗೆಲ್ಲ ಬೈಪಾಸ್ ಮಾಡಿಬಿಟ್ರೆ. ಇದು ಮುಂಚೆ ರೋಡ್ ಚೆನ್ನಾಗಿರ್ಲಿಲ್ಲ, ಇವಾಗಂತೂ ಸೂಪರ್ ರೋಡ್. ಇವಾಗ 4 ಲೈನು ಹಿಂಗೇ ಐತೆ, ಮಾಮೂಲಿ ಡೆಡ್ ಎಂಡ್ವರೆಗೂ ಇದೇ ಥರ ಐತೆ. ಆರಾಮಾಗಿ ಬೈಪಾಸಲ್ಲೇ ಹೋಗ್ಬಿಡೋಣ ಸಿಟಿ ಒಳಗೆ ಹೋಗೋದಕ್ಕಿಂತ. ಬರ್ರಿ, ಊಟ ಟೈಮ್ ಆಯಿತು. ತುಮಕೂರಾಗ ಒಂದು ಸ್ವಲ್ಪ ಕೆಲಸ ಐತೆ. ಇವಾಗ ಇಲ್ಲೆಲ್ಲ ನಿಲ್ಲಿಸಿ ಗ್ರೀಸೆಲ್ಲ ಹೊಡ್ಕೊಂಡೆ. ತುಮಕೂರಾಗೆ ಒಂದು ಡ್ರೈವಿಂಗ್ ಸೀಟದ್ದು ಒಂದು ಬಟ್ಟೆ ಐತೆ, ಬಟ್ಟೆ ತೊಗೋಬೇಕೆಲ್ಲ ಅರ್ಧೋಗ್ಬಿಡೈತೆ. ತುಮಕೂರು ಸಿಟಿ ಒಳಗೆ ಯಾವತ್ತೂ ಬಂದಿದ್ದಿಲ್ಲ, ಭಾಳ ದಿವಸ ಆಗೋಯ್ತು ಬಟ್ಟೆ ತೊಗೋಬೇಕು ಅಂತ. ಇವತ್ತು ಹೆಂಗೋ ಟೈಮ್ ಸಿಕ್ತು. ಬನ್ನಿ ತುಮಕೂರು ಸಿಟಿ ಒಳಗೆ ಹೋಗಿ ಡ್ರೈವಿಂಗ್ ಸೀಟಿಗೆ ಬಟ್ಟೆ ಎಲ್ಲ ತಗೊಂಡು ಅಲ್ಲೇ ತುಮಕೂರಾಗೆ ಊಟ ಗೀಟ ಮಾಡ್ಕೊಂಡು ಹೊರಟ್ಬಿಡೋಣ. ಏನೆಲ್ಲ ಭಾಳ ಇಂಪ್ರೂವ್ ಆಗ್ಬಿಡೈತಪ್ಪ. ಗುಬ್ಬಿ ಶಿವಮೊಗ್ಗ 1 ಅವರ 380 ಕಿಲೋಮೀಟ್ರು, ಆತಾಗೆ ಭಟ್ಕಳ 50 ಕಿಲೋಮೀಟ್ರು, ಅಲ್ಲಿಗೆ 420 ಕಿಲೋಮೀಟ್ರ್ ಏನಾಯ್ತು ಇನ್ನು ನಮಗೆ. ಸೀದಾ 1 ಅವರ್ ಹೋಗಿ ಹೋಗೋದು, ಹೈವೇ ಟು ಹೈವೇ ಹೊಡೆದು ಬಿಡೋದು. ಈ ಇದ್ರ ಮೇಲೆ ಹೊಸನಗರ ಮೇಲೆ ಸಿದ್ದಾಪುರ ಮೇಲೆಲ್ಲ ಹೋಗಲ್ಲ, ಡೈರೆಕ್ಟ್ ಜೋಗ್ ಫಾಲ್ಸು 1 ಅವರ 1 ಅವರ್ ಮೇಲೆ ಹೋಗ್ಬಿಡೋಣ. ಏನು ಕಾರ್ನವರು ಹೆಂಗೆ ಬೇಕಾದ್ರೆ ಹಂಗೆ ಎಳೆದು ಬಿಡ್ತಾರೆ. ನೋಡು ಗಾಡಿಗಳು ಎಷ್ಟು ನಿಂತವೆ, ಎಲ್ಲ ಲೋಡ್ಗಳಿಲ್ಲ, ಟ್ರಾನ್ಸ್ಪೋರ್ಟ್ಗಳು ಲೋಡ್ಗಳಿಲ್ಲದೆ ನಿಂತಿರೋದು. ಒಂದೊಂದು ಟ್ರಾನ್ಸ್ಪೋರ್ಟಲ್ಲಿ 4-4 ದಿನ 5-5 ದಿನ ಗಾಡಿಗಳು ನಿಂತವೆ, ಲೋಡ್ಗಳಿಲ್ಲ. ಹೆಂಗೋ ನಮ್ಮ ಮನೆ ಬರೋಕ್ಕೆ ಖಾಲಿ ಮಾಡಿದ ದಿವಸನೇ ಲೋಡ್ ಆಗ್ಬಿಡ್ತು ನಿನ್ನೆನೆ. ಅಯ್ಯೋ, ಕೆಲವು ಕಡೆ ನಮ್ಮದೇ ಇನ್ನೊಂದು ಗಾಡಿ ಇವತ್ತಿಗೆ 6 ದಿನ ಆಯಿತು ಸಿನ್ನೂರಲ್ಲಿ ಹೋಗಿ ಆಲ್ಟಾಗಿ, 6 ದಿನ ಲೋಡೇ ಇಲ್ಲ. ಇವತ್ತು ಇನ್ನೂವರೆಗೂ ಯಾವ ಲೋಡ್ ಬಂದಿಲ್ವಂತೆ. ನಾನು ಬಾಗಲಕೋಟೆ ಹೋಗೋಕ್ಕೆ ಮುಂಚೆ ಅವನು ಹೋಗಿದ್ದು, ಅವನು ಹೋಗಿ ಖಾಲಿ ಮಾಡ್ದೆ, ನಾನು ಬೆಂಗಳೂರು ಬಿಟ್ಟೆ. ನಾನು ಅಲ್ಲೇ ಹೋಗಿ ಬಂದು ವಾಪಸ್ ರಿಟರ್ನ್ ಈ ಕಡೆ ಹೋಗ್ತಾ ಇದ್ದೀನಿ. ಆದರೆ ಆ ಗಾಡಿಗೆ ಇನ್ನೂವರೆಗೂ ಲೋಡಿಲ್ಲ. ಇಲ್ಲಿ ಸಿಗ್ನಲ್ ಇದೆ, ಮೊಬೈಲ್ ಕ್ಯಾಮ್ರಾ ಐತೆ ಇಲ್ಲಿ, ಸಿಗ್ನಲಾಗೆ ಕ್ಯಾಮ್ರಾ ಎಲ್ಲ ಇರ್ತವೆ. ನೋಡ್ಕೊಂಡು ಹುಷಾರಾಗಿ ಮೊಬೈಲ್ ಹಿಡ್ಕೋಬೇಕು. ಆಮೇಲೆ ಸೆಲ್ ಫೋನ್ ಡ್ರೈವಿಂಗ್ ಅಂತೇಳಿ ಕೇಸ್ ಹಾಕ್ಬಿಡ್ತಾರೆ. ಯಾಕೆ ಬೇಕು, ಬನ್ನಿ ಆರಾಮಾಗಿ ಬೈಪಾಸ್ ಎಲ್ಲ ಪಾಸ್ ಆದಮೇಲೆ ಹೋಗಿ ನೋಡೋಣ. ಆಯ್ತು ಸ್ನೇಹಿತರೆ, ಇವಾಗ ತುಮಕೂರು ಬಿಟ್ಟಿದ್ದೀನಿ, ಹೋಗ್ತಾ ಇದ್ದೀನಿ ಬೈಪಾಸಲ್ಲಿ.
ಇದು ಗುಬ್ಬಿ ರೋಡು. ಗುಬ್ಬಿ ರೋಡು ಸೀಟ್ ಬಟ್ಟೆ ತರಕ್ ಹೋದೆ, ಎಲ್ಲೂ ಸಿಗ್ಲಿಲ್ಲ. ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೆ, ಯಾರೋ ಒಬ್ರು ಹುಡ್ಕೊಂಡು ಹೊಡ್ಬಂದು ನಮ್ಮ ಸಬ್ಸ್ಕ್ರೈಬರು. ಕಾರಲ್ಲಿ ಹೋಗ್ಬೇಕಾದ್ರೆ ನೋಡ್ಬಿಟ್ಟಾರೆ, ತವೇರ ಕಾರಲ್ಲಿ ಸುರೇಶ್ ಅಂತೇಳಿ ಹೋಗ್ಬೇಕಾದ್ರೆ ನಮ್ಮನ್ನ ನೋಡ್ಬಿಟ್ಟಾರೆ. ಅಂದ್ರೆ ಗಾಡಿ ಇಲ್ಲೆಲ್ಲ ನಿಲ್ಸ್ಬಿಟ್ಟು ಅಲ್ಲೆಲ್ಲ ಅಂಗಡಿ ತವೈತೆ, ಅಲ್ಲೇ ನೋಡ್ಬಿಟ್ಟು ನಿಲ್ಸ್ಬಿಟ್ಟು ಓಡ್ ಬಂದ್ರು. ಬಂದು ಮಾತಾಡ್ಸಿ ಟೀ ಕುಡ್ಕೊಂಡು ಅವ್ರು ಆ ಕಡೆ ಹೋದ್ರು. ತವೇರ ಕಾರ್ ಅಂತೆ ಅವ್ರದ್ದು. ಬನ್ನಿ, ಇವಾಗ ಸುರೇಶ್ ಅಂತ ಸಿಕ್ಕಿದ್ದು ಭಾಳ ಖುಷಿ ಆಯಿತು. ಇವಾಗ ನಮ್ಮ ದಾರಿ ಹಿಡ್ಕೊಂಡು ನಾವು ಹೋಗೋಣ. ಸೀಟ್ ಬಟ್ಟೆ ಸಿಗ್ಲಿಲ್ಲ, 2-3 ಅಂಗಡಿ ಇದ್ದೆ, ಎಲ್ಲ ಖಾಲಿ ಆಗ್ಬಿಟ್ಟವೆ. ರೆಡಿ ಮಾಡ್ಕೊಡ್ತೀನಿ, ಒಂದು ಅರ್ಧ ಗಂಟೆ ಕಾಯಿರಿ ಅಂದರು. ಗಾಡಿ ಸಿಗ್ನಲಾಗಿ ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದೆ ನಾನು. ಸಿಗ್ನಲ್ ಬಿಟ್ಟು ಸ್ವಲ್ಪ ಮುಂದೆ ಟೀ ಕುಡಿತಾ ಇದ್ವಿ, ಪೊಲೀಸರು ಬಂದು ಹಿಡ್ಕೊಂಬಿಟ್ರು ಅಲ್ಲಿರೋ ಗಾಡಿಗಳನ್ನೆಲ್ಲ. ಅದೇ ಅರ್ಜೆಂಟಲ್ಲಿ ಓಡ್ ಬಂದ್ಬಿಟ್ಟು ಗಾಡಿ ಎತ್ಕೊ ಬಂದ್ಬಿಟ್ಟೆ. ಟೀ ಕುಡ್ಕೊಂಡು ಅಣ್ಣ ದಾರಿ ಬಿಡಣ್ಣ. ಇಲ್ಲಿ ನೋಡಿ, ಇಲ್ಲಿ ಹೆಂಗೈತೆ ದಾರಿ ನಮ್ದು. ಇದು ಬಂದು ಭೀಮ್ಸಂದ್ರ ಹತ್ತತ್ರ. ನೆಕ್ಸ್ಟ್ ಭೀಮ್ಸಂದ್ರ ಏನೋ ಸಿಗುತ್ತೆ. ಹೋಗಣ್ಣ ಹೋಗಣ್ಣ, ಅವರು ಹೋಗಲ್ಲ, ಹೋಗೋರ್ಗೆ ಬಿಡ್ತಾ ಇಲ್ಲ. ಬನ್ನಿ ಹೋಗಿ ಮುಂದೆ ಎಲ್ಲಾರ ಊಟ ಮಾಡಿಲ್ಲ, ಇನ್ನೂ 2 ಗಂಟೆ ಆಯಿತು ಟೈಮು. ಊಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಹೋಗ್ತಾ ಇಲ್ಲ, ಹೋಗಕ್ಕೆ ಬಿಡ್ತಾ ಇಲ್ಲ. ಹಾಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ KB cross, Kondli cross ಬಿಟ್ಟು ಮುಂದೆ KB cross ಹತ್ತತ್ರ ಇದ್ದೀನಿ. ಇದು ನೋಡಿದು ಹತ್ಯಾಳ್ ನರಸಿಂಹಸ್ವಾಮಿ ಬೆಟ್ಟ. ಅವಾಗ ಮೈನ್ಸ್ ಹೊಡಿಬೇಕಾದ್ರೆ ಇಲ್ಲಿ ನಾವೆಲ್ಲ ಸಿಕ್ಕಾಬಡೆ ಇಲ್ಲಿಂದ ಹಂಗೆ ಹೋಗ್ತಿದ್ವಿ. ಹನುಮಾನ್ ಸಿಂಗ್ ಮೈನ್ಸ್ ಅಂತ ಬರೋದು. ಈ ಬೆಟ್ಟದ ಕೆಳಗಡೆ ಹಾಸಿ ಈ ಕಡೆ ಹಾಸಿ ಹೋಗ್ತಿದ್ವಿ. ಎಲ್ಲ ಮುಚ್ಚಿಬಿಟ್ಟಾರೆ. ಸುಮಾರು ಮೈನ್ಸ್ ಹೊಡಿಬೇಕಾದ್ರೆ ಈ ಕಡೆನೇ ಇದ್ವಿ ಜಾಸ್ತಿ ನಾವು. ಅವಾಗ ಇಲ್ಲೆಲ್ಲ ಮೈನ್ಸ್ ಹೊಡಿತಾ ಇದ್ವಿ ನೋಡಿ. ಇಲ್ಲೆಲ್ಲ ಹೋಟ್ಲಿತ್ತು ಅವಾಗ, ನಾಷ್ಟಕ್ಕೆ ಊಟಕ್ಕೆಲ್ಲ ಇಲ್ಲೇ ಬರ್ತಾ ಇದ್ದಿದ್ದು. ನೆಕ್ಸ್ಟು KB cross ಸಿಗುತ್ತೆ ನೋಡಿ, ಇಲ್ಲೈತೆ ದಾರಿ ನೋಡಿದ್ರ. ನರಸಿಂಹಸ್ವಾಮಿ ದೇವಸ್ಥಾನ, ಹತ್ಯಾಳ್ ಬೆಟ್ಟ. ಎಲ್ಲ ಶಿವಾಗ ಬೆಟ್ಟದ ಮೇಲೆ ಹೋದ್ರೆ ಅಲ್ಲಿ ಕಾಣ್ತೈತೆ ನೋಡಿ ದೇವಸ್ಥಾನ. ಅಲ್ಲಿ ಕಾಣ್ತಿರ್ಬೋದು, ಬೆಟ್ಟದ ಮೇಲೆ ಐತೆ ದೇವಸ್ಥಾನ. ಸುಮಾರು ಮೈನ್ಸ್ ಹೊಡಿಬೇಕಾದ್ರೆ ಒಂದು 2 ವರ್ಷ ಕಂಟಿನ್ಯೂ ಇಲ್ಲೇ ಇದ್ವಿ. ಅವಾಗ ಮೈನ್ಸು ಬಂದಾದ್ಮೇಲೆ ಬೆಂಗಳೂರು ಕಡೆ ಲಾಂಗ್ ಎಲ್ಲ ಓಡ್ಸೋಕೆ ಶುರು ಮಾಡಿದ್ದು. ಸ್ಟಾರ್ಟಿಂಗ್ ಇಲ್ಲಿ ಮೈನ್ಸ್ ಹೊಡಿತಾ ಇದ್ವಿ. ಒಂದು ವರ್ಷ 2 ವರ್ಷ ಏನೋ ಹೊಡೆದ್ವಿ ಮೈನ್ಸು ಮಂಗಳೂರಿಗೆ ಅವಾಗ. ನೋಡಿ, ಇದು ಹೊಸ ಟೋಲ್ ಈ ರೋಡಾಗೆ. ತುರುವೇಕೆರೆ, ತಿಪಟೂರು, ಉಳಿಯಾರ್ 41, ಅರಸೀಕೆರೆ 57, ಹೊನ್ನಾವರ 33, 333, 33 ಅಲ್ಲ 333.
ತುಮಕೂರು ರೋಡಿಗೆ 1 ಅವರ್ ರೋಡಿಗೆ ಬಂದರೆ ಇದು ಒಂದು ಟೋಲ್ ಸಿಗುತ್ತೆ. ಟೋಲ್ ಓಪನ್ ಆಗಿದೆ. ಟೋಲ್ಗೆ ದುಡ್ಡು ಕಟ್ಟಾಗುತ್ತೆ. ಎಷ್ಟು ಕಟ್ಟಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ, ಅದು ಓನರಿಗೆ ಗೊತ್ತಾಗುತ್ತೆ. ಅಣ್ಣ ರಾಂಗ್ ರೂಟಲ್ಲಿ ಬರ್ತಾವ್ರೆ, ಹಿಂದ್ಗಡೆಯಿಂದ ಕಾರ್ ಬರ್ತೈತೆ. ಬನ್ನಿ ಟೋಲ್ ಪಾಸ್ ಮಾಡಿ ನಿಲ್ಲಿಸಿ. ತುಮಕೂರು ಬಿಟ್ಟವನು ಎಲ್ಲ ನಿಲ್ಲಿಸಿಲ್ಲ. ನಾ ಶಾಪಾಗಿ ನಿಧಾನಕ್ಕೆ ಬರ್ತಾಯಿದ್ದೀನಿ. ಕಿಲೋಮೀಟ್ರ್ ನೋಡಿ ಎಷ್ಟು ಸ್ಪೀಡಲ್ಲಿ ಇದ್ದೀನಿ, ಬರ್ರೀ 45-50 ಸ್ಪೀಡಲ್ಲಿ ಆರಾಮಾಗಿ ಬರ್ತಾ ಇದ್ದೀನಿ. ಟೋಲ್ ಪಾಸ್ ಮಾಡಿ ನಿಲ್ಲಿಸಿ ಒಂದು ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಸಂಜೆ ಅಷ್ಟೊತ್ತಿಗೆ ಶಿವಮೊಗ್ಗ ಹೋದರೆ ಅಲ್ಲಿಂದ ಆ ಕಡೆ ಆರಾಮ್ ಬೆಳಕರಷ್ಟೊತ್ತಿಗೆ ಹೋಗ್ಬೋದು. ನಮ್ಮ ಅಂಬಾರಿ ಲೋಡ್ ನೋಡಿ ಎಷ್ಟು ಟೈಟ್ ಐತೆ ಅಂತ. ಒಳ್ಳೆ ಲೋಡ್, ಇಂಥ ಲೋಡ್ ಸಿಕ್ಕಬೇಕು. ಟೈಮಿಂಗ್ಸ್ ಹೊಡೆಯೋಕೆ ಇರ್ಬೇಕು ಗಾಡಿ, ಹೆಂಗೆ ಬೇಕಾದ್ರೆ ಟೈಮಿಂಗ್ಸ್ ಹೊಡಿಬೋದು. ಯಾಕಂದರೆ ಇರೋದು ಬರೀ 15ರಿಂದ 16 ಟನ್ ಇದೆ, ಹೈಟ್ ಇಲ್ಲ, ತೀರಾ ಬೈಟ ಲೋಡು ಅಲ್ಲ. ಹೆಂಗಿದೆ ಲೋಡು, ಕಾರ್ ಹೋದಂಗೆ ಹೋಗುತ್ತೆ ಗಾಡಿ ಹಿಡ್ಕೊಂಡು ಕುತ್ಕೊಂಡ್ರೆ. ಇವಾಗ ಬನ್ನಿ ಅಲ್ಲಿ KB cross toll, ಅಲ್ಲಿ ಹೋಗಿ ಟೀ ಕುಡ್ಕೊಬಂದು ಹೊರಡೋಣ. ಹೆಚ್ಚು ಕಮ್ಮಿ 1 ಅವರ್ ಆಯ್ತು ನಿಲ್ಲಿಸಿ ಇಲ್ಲಿ. ಟೀ ಕುಡ್ಕೊಬಂದು ಆರಾಮಾಗಿ ಹೊರಡೋಣ. ಒಟ್ನಲ್ಲಿ ಆ ಕಡೆ ಎಲ್ಲ ಫುಲ್ಲು ಮಳೆ ಅಂತೆ, ಆದಷ್ಟು ನೋಡ್ಕೊಂಡು ಆರಾಮಾಗಿ ಹೋಗೋಣ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂದರೆ ಟಿಪ್ಟೂರಲ್ಲಿದ್ದೀನಿ. ಟೈಮು 6:30. ಟಿಪ್ಟೂರು ಬಂದಾಗ ಯಾವಾಗಲೂ ನಮಗೊಂದು ಇದು ನೆನಪಾಗೋದು. ಇಲ್ಲಿ ಬಂದಾಗ ಯಾವಾಗಲೇ ಆಗಲಿ ಚರ್ಮರಿ ಭಾಳ ಫೇಮಸ್ ಇಲ್ಲಿ. ಚುರ್ಮುರಿ ಮಾತ್ರ ಮಿಸ್ಸೇ ಮಾಡಲ್ಲ. ಯಾವಾಗ ಬಂದಾಗಲೂ ತಗೊಂಡು ನೋಡಿ, 2 ಚುಮ್ಮುರಿ, ಚಕ್ಲಿ, ನಿಪ್ಪಟ್ಟು ನಮಗೆ ನೈಟೆಲ್ಲ ತಿನ್ಕೊಂಡು ಓಡ್ಸೋಕ್ಕೆ. ಯಾವಾಗ ಬಂದ್ರು ಟಿಪ್ಟೂರಾಗ ಮಾತ್ರ ಮಿಸ್ ಮಾಡಲ್ಲ ಅದನ್ನು. ನೋಡಿ ಇದು ಕೋಡಿ ಸರ್ಕಲ್ಲು, ಇದು ನೋಡಿ ಕೆರೆ. ಯಾವಾಗ ಬಂದರೂ ಈಸ್ಕೊಂಡು ಪಾರ್ಸಲ್ ತಗೊಂಡು ಹೋಗ್ತೀನಿ, ಭಾರಿ ಟೇಸ್ಟ್ ಇರ್ತೈತೆ ಅದು. ಈ ಸಂಜೆ ಟೈಮ್ ಬರೋದಕ್ಕಾದ್ರು ಸಕ್ಕತ್ತಾಗಿ ಖಾರ ಖಾರವಾಗಿ ಭಾರಿ ಟೇಸ್ಟ್ ಇರ್ತೈತೆ. ಬನ್ನಿ ಆರಾಮಾಗಿ ಹೋಗೋಣ. ಫಸ್ಟು ಬಂದಿದ್ದೆ ಚುರ್ಮರಿ ತಗೊಂಡಿದ್ದಾಯ್ತು, ಹೋಗೋಣ. ಪೊಲೀಸರು ಬೇರೆ 500 ರೂಪಾಯಿ ಬರ್ಕೊಟ್ರು ಬರೇನ. HSRP plate ಏನೋ HSR plate ಹಾಕಿಲ್ಲ ಅಂತೇಳಿ 500 ರೂಪಾಯಿ ಬರ್ಕೊಟ್ರು ಬರೇನ. ಬರ್ಸ್ಕೊಂಡಿದೀವಿ, ಹೋಗೋಣ. ವಾಟ್ಸಪ್ ಮಾಡಿದೆ ಯಜಮಾನ್ರಿಗೆ, ಏನಕ್ಕೆ ಅಂದರು, ಅಣ್ಣ ಈ ಥರ ಪ್ಲೇಟ್ಗೆ ಹಾಕೋರಣ್ಣ, ನಂಬರ್ ಪ್ಲೇಟ್ ಇಲ್ಲ ಅಂತೇಳಿ. ಸರಿ ಆಯ್ತು ಆರ್ಡ್ರ್ ಮಾಡ್ತೀನಿ ಅಂತೇಳಿ ಹೇಳಿದ್ರು. ಇಲ್ಲಿ ತಿಪಟೂರು ಗ್ರಾಮ ದೇವತೆ ದೇವಸ್ಥಾನ, ನಮ್ಮ ಶ್ರೀಧರ್ ಅವ್ರ ಊರು, ಶ್ರೀ ಟ್ರಕ್ ಶ್ರೀಧರ್ ಅವ್ರ ಊರಿದು. ಇಲ್ಲೆಲ್ಲ ಇದೆ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ತಿಪಟೂರು.
ಬನ್ನಿ, ಆರಾಮಾಗಿ ಹೋಗೋಣ. ಮುಂದೆ ಎಲ್ಲ ಟ್ರಾಫಿಕ್ ಇದೆ, ಮೊಬೈಲ್ ಹಿಡ್ಕೊಳ್ಳೋದು ಯಾಕೆ ಬೇಕು. ಇಲ್ಲೆಲ್ಲ ಭಾಳ ಚರ್ಮರಿ ಪ್ರೇಮ ನೋಡಿ. ಇವೆಲ್ಲ ಚರ್ಮರಿ ಅಂಗಡಿಗಳು ನೋಡಿ, ಇಲ್ಲೆಲ್ಲ ಇವೆಲ್ಲ ನೋಡಿ, ಎಲ್ಲ ಚುರ್ಮುರಿನೇ. ಈ ಕಡೆ ಎಲ್ಲ ಸಂಜೆ ಟೈಮಲ್ಲಿ ಭಾರಿ ಚುರ್ಮುರಿ ಇರ್ತೈತೆ, ಭಾರಿ ಫೇಮಸ್ ಈ ಕಡೆ ಎಲ್ಲ. ಬಂದು ನಾನು ಯಾವಾಗ ಬಂದರೂ ಮಿಸ್ ಮಾಡಲ್ಲ. ಓಪನ್ ಇದ್ರೆ ಎರಡು ಚುರ್ಮುರಿ ತಗೊಂಡು ಪಾರ್ಸಲ್ ತಗೊಂಬಿಟ್ಟು ರೋಡ್ ಉದ್ದ ತಿನ್ಕೊಂಡು ಹೋಯ್ತಾ ಇರೋದೇ. ಬನ್ನಿ, ಫಸ್ಟ್ ಇಲ್ಲಿಂದ ನಿಧಾನಕ್ಕೆ ಹೋಗೋಣ. ನೋಡಿ ಸ್ನೇಹಿತರೆ, ಬಾಣಾವರೆಲ್ಲ ಬಿಟ್ಟು ಕಡೂರು ಹತ್ತತ್ರ ಇದ್ದೀನಿ. ಮಳೆ ಅರಸೀಕೆರೆ ಬಿಡ್ತಿದ್ದಂಗೆ ಲೈಟಾಗಿ ಬಂತು, ಬಾಣಾವರ ಬರ್ತಿದ್ದಂಗೆ ಫುಲ್ಲು ಮಳೆ. ಬಾಣಾವರ ಟೋಲ್ ಓಪನ್ ಆಗ್ಬಿಟ್ಟಿದೆ. 270 ರೂಪಾಯಿನ ಕಟ್ಟಾಗಿದೆ ಅಂತ ಯಜಮಾನ್ರಿಗೆ ಕೇಳಿದೆ. ರೋಡೇ ಕಂಪ್ಲೀಟ್ ಆಗಿಲ್ಲ, ಆದರೂ ಟೋಲ್ ಓಪನ್ ಮಾಡಿದ್ದಾರೆ. ಏನು ಜನ ಏನಂತ ಗೊತ್ತಿಲ್ಲ. ದುಡ್ಡು ವಸೂಲಿ ಮಾಡೋಕ್ಕೆಂದ್ರೆ ಕಾಯ್ತಾ ಇರ್ತಾರೆ. ಒಂದು ಅರಸೀಕೆರೆ ಬೈಪಾಸ್ ಓಪನ್ ಆಗಿಲ್ಲ, ತಿಪ್ಟೂರು ಬೈಪಾಸ್ ಓಪನ್ ಆಗಿಲ್ಲ, ಬಾಣಾವರ ಬೈಪಾಸ್ ಒಂದು ಮಾತ್ರ ಓಪನ್ ಆಗಿದೆ. ಕಡೂರು ಓಪನ್ ಆಗಿಲ್ವಂತೆ, ಬೀರೂರು ಓಪನ್ ಆಗಿಲ್ವಂತೆ, ತರೀಕೆರೆನೂ ಓಪನ್ ಆಗಿಲ್ವಂತೆ. ಅಷ್ಟು ಬೇಗ ಟೋಲ್ ಮಾತ್ರ ಕಲೆಕ್ಷನ್ ಮಾಡ್ತಾವ್ರೆ. ಏನು ಮಾಡೋಕ್ಕಾಗಲ್ಲ. ಸರ್ಕಾರ ನಮ್ಮ ಸರ್ಕಾರ, ನಮ್ಮ ಹತ್ರ ದುಡ್ಡು ಕಿತ್ಕೊಂಡು ತಿನ್ನಬೇಕು, ಮಾಡಬೇಕು, ಮಾಡ್ತಾವ್ರೆ. ನಾವೇನು ಏನು ಕೇಳೋಕ್ಕೂ ಆಗಲ್ಲ, ಬಿಡೋಕ್ಕಾಗಲ್ಲ. ಟೀ ಅಂಗಡಿಯಲ್ಲಿ ನಿಲ್ಲಿಸಿದ್ದೆ, ವಿಚಾರಿಸಿದಾಗ ಗಲಾಟೆ ಎಲ್ಲ ಆಗ್ಬಿಡೈತೆ ಆಲ್ರೆಡಿ. ಸುಮಾರು ಗಲಾಟೆ ಆಗಿ ಕಂಪ್ಲೇಂಟ್ ಎಲ್ಲ ಆಗಿ ಯಾರೋ ಡ್ರೈವರ್ಗೆಲ್ಲ ಹೊಡೆದ್ಬಿಟ್ರಂತೆ ಅವರು. ಅವರೆಲ್ಲ ಕಂಪ್ಲೇಂಟ್ ಕೊಟ್ಟು DC ಕಡೆಯಿಂದೆಲ್ಲ ಇದು ಬಂದು, ನೀವು ರೋಡೇ ಕಂಪ್ಲೀಟ್ ಆಗದೆ ಅದು ಹೆಂಗೆ ಮಾಡ್ತೀರಾ, ನಿಮ್ಗೆ ಹೊಡೆಯೋಕೆ ಅಧಿಕಾರ ಯಾರು ಕೊಟ್ಟವರು ಅಂತೇಳಿ ಅವರಿಬ್ಬರು ಯಾರೋ ಓಡೋಗ್ಬಿಟ್ಟವ್ರಂತೆ ಟೋಲ್ನವರು. ಟೋಲ್ನವ್ರ ಮೇಲೆ ಕೇಸ್ ಹಾಕವ್ರಂತೆ. ಆದರೂ ದುಡ್ಡು ಕಲೆಕ್ಷನ್ ಮಾಡ್ತಾವ್ರೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಆರಾಮಾಗಿ ಹೋಗೋಣ. ಮಳೆ ಐತೆ, ಟೆನ್ಷನ್ ತಗೋಬಾರ್ದು. ಬೆಳಗ್ಗೆವರೆಗೂ ಟೈಮ್ ಐತೆ, ಟೆನ್ಷನ್ ಇಲ್ದೇ ನಿಧಾನಕ್ಕೆ ಹೋಗೋಣ. ಫುಲ್ ಮಳೆ ಇರೋದ್ರಿಂದ ಎಷ್ಟು ಸೇಫ್ಟಿಯಾಗಿ ಓಡಿಸ್ತೀವೋ ಅಷ್ಟು ಒಳ್ಳೆಯದು. ದಬಾಯಿಸಿ ಓಡಿಸೋದೆಲ್ಲ ಬೇಡ. ಯಾಕಂದರೆ ಇವೆಲ್ಲ ಹೊಸ ರೋಡ್ಗಳು, ಸ್ಕಿಡ್ ಆಗೋದು ಜಾಸ್ತಿ ಆಗುತ್ತೆ. ಇವೆಲ್ಲ ಸಡನ್ನಾಗಿ ಬ್ರೇಕ್ ಹೊಡೆದಾಗ ಸ್ಕಿಡ್ ಆಗೋದು ಜಾಸ್ತಿ ಇರ್ತವೆ ಇವೆಲ್ಲ. ಹಂಗಾಗಿ ಜಾಸ್ತಿ ದಬಾಯಿಸೋದು ಬೇಡ, ಆರಾಮಾಗಿ ಹೋಗೋಣ ಬರ್ರಿ. ಇನ್ನೇನು ಕಡೂರು ಹತ್ತತ್ರ ಇದ್ದೀನಿ ಇವಾಗ. ಕಡೂರು ಸಿಟಿ ಒಳಗೆ ಹೋಗ್ಬೇಕಂತೆ. ಅಲ್ಲಿ ಟೀ ಅಂಗಡಿಯವ್ರನ್ನ ವಿಚಾರಿಸಿದಾಗ ಕಡೂರು, ಅರಸೀಕೆರೆ, ಬೀರೂರು ಯಾವುದು ಬೈಪಾಸ್ ಓಪನ್ ಆಗಿಲ್ವಂತೆ, ಎಲ್ಲ ಸಿಟಿ ಒಳಗೆ ಹೋಗ್ಬೇಕಂತೆ.